ಪದೇ ಪದೇ ನಿದ್ದೆ ಬರುತ್ತೆ, ಏನ್ ಮಾಡ್ಬೇಕು? ಬೆಸ್ಟ್ ಹೇಳ್ತೇನೆ ನೋಡಿ, ನಿದ್ದೆ ಬರುತ್ತೆ ಅಂತಂದ್ರೆ ಇದು ಬೆಸ್ಟ್ ಸೊಲ್ಯೂಷನ್. ಯಾರ ಹತ್ರ ಸಾಲ ಮಾಡ್ರಿ, ಆಯ್ತಾ? ಸಾಲ ಮಾಡಿ ಇಷ್ಟು ದಿನ ಕೊಡ್ತೀನಿ ಅಂತ ಹೇಳಿ ಅದು ಎಲ್ಲ ಉಡಾಯಿಸ್ಬಿಡ್ರಿ ಆ ದುಡ್ಡನ್ನ, ಆಯ್ತಾ? ಅವ್ರಿಗೆ ನಿಮ್ಗೆ ಬಂದೇ ಬರ್ತಾರೆ ಕೇಳಕ್ಕೆ. ಸೊ ಅದನ್ನ ತೀರಿಸ್ಬೇಕು ಅನ್ನೋ ಕಾರಣಕ್ಕಾದ್ರೂ ನಿಮ್ಗೆ ನಿದ್ದೆ ಬರಲ್ಲ, ಯಪ್ಪ ಬರ್ತಾನೋ, ಫೋನ್ ಮಾಡ್ತಾನೋ, ಕೇಳ್ತಾನೋ ಅಂತ ನಿದ್ದೆನೇ ಹತ್ತಲ್ಲ ನಿಮ್ಗೆ, ಆಯ್ತಾ? ಮಾಡ್ರಿ. ಅಲ್ಲೋ ನಿದ್ದೆ ಬರುತ್ತೆ ಅಂತಲ್ಲ ಇಲ್ಲಿ ಎಷ್ಟ್ ದಿನ ಅಂತ ನಾವು ಅಪ್ಪ ಅಮ್ಮನ ದುಡ್ಡಲ್ಲಿ ಮಜಾ ಮಾಡೋದು, ನಮ್ ದುಡ್ಡು ನಮ್ ದುಡ್ಡಲ್ಲಿ ನಾವು ಮಜಾ ಮಾಡ್ಬೇಕು ಅನ್ನೋ ಕಾರಣಕ್ಕಾದ್ರೂ ಓದ್ ದಿನ ನಿದ್ದೆ ನಿದ್ದೆ ಅಂತ. ಅದ್ ಹೆಂಗ್ ಅನ್ನೋ ಕಾರಣಕ್ಕಾದ್ರೂ ಓದ್ ದಿನ ನಿದ್ದೆ ನಿದ್ದೆ ಅಂತ. ಅದ್ ಹೆಂಗ್ ನಿದ್ದೆ ಬರುತ್ತೋ ಒಂದ್ಸಲ ಫ್ಯೂಚರ್ ನೆನ್ಸ್ಕೋ. ಓಕೆ ಓಕೆ ಅಂದ್ರೆ ಏನು ಅಪ್ಪು ಅಂದ್ರೆ ಸಾಲ ಮಾಡ್ತೀಯೋ ಏನು ಫ್ಯೂಚರ್ ಯೋಚನೆ ಮಾಡ್ತೀಯೋ? ರಾಹುಲ್ ನಮ್ ರಾ ಏನ್ ಮಾಡ್ತಾರೆ ಗೊತ್ತಾ ಸ್ಟೂಡೆಂಟ್ಸ್? ಸರ್ ನೀವು ಪೋಲ್ ಸ್ಪೀಡ್ ಸ್ಲೋ ಮಾಡ್ತೀರಿ, ಅದಕ್ಕೆ ಇವತ್ತು ತ್ರೀ ಮಿಸ್ಟೇಕ್ ಆಯ್ತು. ಒಟ್ಟ ಮಾಸ್ತರ್ ಮೇಲೆ ಹಾಕೋದು, ಫಾಸ್ಟ್ ಮಾಡಿದ್ರು ಮಾಸ್ತರ್ ಮೇಲೆ, ಸ್ಲೋ ಮಾಡಿದ್ರು ಮಾಸ್ತರ್ ಮೇಲೆ, ಎಲ್ಲ ಮಾಸ್ತರ್ ಮೇಲೆ. ಹ್ಮ್ ನಾ ಎಲ್ಲಾರು ನೋಡ್ಬೇಕಾಯ್ತಾ? ಎಕ್ಸಾಮ್ ಅದು ಇದಾಗಿತ್ತು ಗೊತ್ತಾ, ಯಾವ್ದು ಪಿ ಎಸ್ ಐ ಅಲ್ಲಿ ಕ್ವಶನ್ ಬರ್ಲಿಲ್ಲ, ಅದಕ್ಕೂ ನಂದೇ ತಪ್ಪು. ಕ್ವಶನ್ ಬರ್ಲಿಲ್ಲ ಅಂದ್ರೆ ಅಂದ್ರೆ ಮೆಂಟಲ್ ಕ್ವಶನ್ ಹಾಕಿಲ್ಲ ಅವನು, ಹಾಕದೇ ಇದ್ರು ನಮ್ದೇ. ಅಂದ್ರೆ ಬಿಟ್ಬಿಡ್ರಿ ಅದನ್ನ, ನೀವು ಕಲಿಯಕ್ ಬಂದ್ರೆ ಕಲೀರಿ, ಬೆಸ್ಟ್ ಕಲೀರಿ. ಅದು ಏನಾಗಿದೆ ಗೊತ್ತಾ, ನಮ್ದು ನಮ್ ನಮ್ ಮೈಂಡ್ ಸೆಟ್ ಹೆಂಗ್ ಗೊತ್ತಾ, ನಾನ್ ಕರೆಕ್ಟ್ ನಮ್ದು ನಮ್ ನಮ್ ಮೈಂಡ್ ಸೆಟ್ ಹೆಂಗ್ ಗೊತ್ತಾ, ನಾನ್ ಕರೆಕ್ಟ್. ನಾವು ಸ್ಕೂಲ್ ಒಳಗ್ ಕಾಲೇಜಲ್ಲಿ ಮಾಡ್ತೀವಿ, ಯಾಕೋ ಕಡಿಮೆ ಬಂತು ಅಂತ. ಇಲ್ಲ ನನಗೆ ಜ್ವರ ಬಂದಿತ್ತು ಸ್ಕೂಲ್ ಅಂದ್ರೆ ನಾ ಎಕ್ಸಾಮ್ ಇದ್ದಾಗ ನಂಗೆ ಜ್ವರ ಬಂತು, ಇಲ್ಲಾಂದ್ರೆ ತುಂಬಾ ಚೆನ್ನಾಗಿ ಮಾಡ್ತಿದ್ದೆ ನಾನು, ಹಾಗೆ ಹೀಗೆ ಆ ಅದು ಇದಂತ ಹೇಳ್ತಿದ್ವಲ್ಲ ಸ್ಕೂಲಲ್ಲಿ ನೆನಪಿಲ್ಲ, ಒಂದ್ ಕಾರಣ ಹೇಳ್ತಿದ್ವಿ, ಈಗ ಮೇಲೆ ಕಾರಣ ಹೇಳ್ಬೇಡಿ. ಓಕೆ ಸರಿ ರೀ, thank you thank.